Sir ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ.
ಮೊನ್ನೆಷ್ಟೇ ಮಾತಾಡಿದ್ವಿ, ಮತ್ತೊಮ್ಮೊಂದು ಅವಕಾಶ ಸಿಕ್ಕಿದೆ ನಮಗೆ ನಿಮ್ಮ ಎಕ್ಸೈಟ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಕ್ಕೆ.
ಸೂಪರ್. ಹೌದು,
ಟ್ರೈಲರ್ ರಿಲೀಸ್ ಆಯಿತು, ದೊಡ್ಡ ಮಟ್ಟದಲ್ಲಿ ಟ್ರೈಲರ್ ರೀಚ್ ಆಗಿದೆ, ಜನ ಕೂಡ ಸ್ವೀಕಾರ ಮಾಡಿದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಗಳು ಬರ್ತಾ ಇದೆ. ಆ ಕಮೆಂಟ್ಗಳನ್ನು ನಾನು ಓದಿದೆ, ಒಳ್ಳೆ ಕಮೆಂಟ್ಗಳಿದೆ, ಪಾಸಿಟಿವ್ ಆಗಿದೆ.
ಓಕೆ,
ನಿಮ್ಮ ರಿಯಾಕ್ಷನ್ ಸರ್, ಮೊದಲ ರಿಯಾಕ್ಷನ್?
ನೀವು ಹೇಳಿ, ಹೇಗಿದೆ ಟ್ರೈಲರ್?
ಇದು ಸಖತ್ತಾಗಿದೆ ಸರ್, ಅದಕ್ಕೆ ಹೇಳಿದೆ ನಾ ಕಮೆಂಟ್ಗಳೆಲ್ಲ ಸೂಪರ್ ಆಗಿದೆ.
ಏನು ಅನಿಸ್ತು?
ಅದೇ ಹೇಳಿದ್ದು, ಬೇರೆ ನಿಮ್ಮ ಲುಕ್ಕು, ಆ ಡೈಲಾಗು, ರಾಕ್ಷಸ ಇದೆಲ್ಲವೂ ಕೂಡ ನಮಗಂತೂ ಡಿಫ್ರೆಂಟ್ ಅಂತ ಅನಿಸ್ತು.
ಏನು ಇಷ್ಟ ಆಯ್ತು ಇದ್ರಲ್ಲಿ?
ನಿಮಗೆ ಜನ ಸ್ವೀಕರಿಸಿರೋ ರೀತಿ ನೋಡಿ ಟ್ರೈಲರನ್ನು, ಹಾಡನ್ನು.
ತುಂಬ ತುಂಬ ಖುಷಿ ಆಗುತ್ತೆ. ಅಂದರೆ ಏನಂದರೆ ಯಾವಾಗಲೂ ನಮ್ಮ always we put in effort.
ಹ್ಞೂ
ಏನಕ್ಕೆ ಅಂದರೆ ಜನಕ್ಕೆ ನಮ್ಮ ಕಂಟೆಂಟ್ ತಲುಪಬೇಕು, ಇಷ್ಟ ಆಗಬೇಕು ಅಂತ.
ಹ್ಞೂ
ಯಾವಾಗ ನಮ್ಮ ಅನಿಸಿಕೆಗೆ ತಕ್ಕಂಗೆ ಜನರ ಸ್ಪಂದನೆ ಇರುತ್ತೆ, ಅದು ನಮಗೆ ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ಮಾಡುತ್ತೆ, ಹೆಮ್ಮೆ ಕೊಡುತ್ತೆ, ಖುಷಿ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲೋ ಒಂದು ಕಡೆ ಸರಿ ದಾರಿಲಿ ಅಪ್ರೋಚಲ್ಲಿ ಇದ್ದೀವಿ ಅನ್ನೋ ಒಂದು ಗಟ್ಟಿ ನಂಬಿಕೆ ಕೊಡುತ್ತೆ.
ಹ್ಞೂ
So that's about it.
Yes sir.
And ಈಗ ನಮ್ಮ ಅಂದರೆ ಪ್ರತಿ ಕಂಟೆಂಟಲ್ಲೂ ಸಿನಿಮಾದ ಏನೋ ಒಂದು ವಿಷಯನ ಬಿಟ್ಕೊಡ್ತಾ ಅಥವಾ ಒಂದು ಸುಳಿವು ಕೊಡ್ತಾ, ಸಿನಿಮಾದ ಕ್ವಾಲಿಟಿ ಆಗಲಿ, ಸಿನಿಮಾದಲ್ಲಿರೋ ಕಾಸ್ಟ್ ಆಗಲಿ, ಸಿನಿಮಾದ ಎಮೋಷನ್ಸ್ನಾಗಲಿ ನಾವು ಬಿಲ್ಡ್ ಮಾಡ್ತಾ ಬಂದಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಇನ್ನೇನು few days for the big day, so big Friday ಕಾಯ್ತಾ ಇದ್ದೀನಿ, ಎದುರು ನೋಡ್ತಾ ಇದ್ದೀನಿ.
ಹೌದು. ಹ್ಞೂ ಹ್ಞೂ ಓಕೆ ಸರ್, ಎಲ್ಲ ಹೇಳ್ತಿದ್ದಾರೆ ಈ ನಮಗೆ vasishta simha ಅವರ ವಾಯ್ಸನ್ನು ಹೆಂಗಾದರೂ ಮಾಡಿ ಕದ್ದು ಬಿಡಬೇಕು ಅಂತ ಹೇಳಿ, ಹೇಗೆ ಸಾಧ್ಯ ಅಂತ ಹೇಳಿ sir?
All are welcome.
Yes sir, ಈಗ ನೀವು ಎಷ್ಟು ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ, ಗಂಟೆಗಳನ್ನ ನಾವು ಲೆಕ್ಕ ಹಾಕಬಹುದು.
ನನಗೆ
ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇಬ್ಬರು ಗೆಳೆಯರದು ಒಂದೇ ದಿನ ಸಿನಿಮಾ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಯಾರು ಕೇಳಲಿಲ್ವಾ ಸರ್ ನಿಮ್ದು? ನೀವಿಬ್ಬರು ಆಪ್ತ ಗೆಳೆಯರು.
ಕೇಳಿದ್ರು ಹೌದು, ಸಹಜ.
ಹ್ಞೂ
ಇದಕ್ಕೆ ಮುಂಚೆ ಒಂದೇ ಸಿನಿಮಾ ಒಟ್ಟಿಗೆ ಬಂದಿದ್ವಿ, ಇವಾಗ ಒಂದೇ ದಿನ ಬೇರೆ ಬೇರೆ ಸಿನಿಮಾ ಮೂಲಕ ಬರ್ತಾ ಇದ್ದೀವಿ.
ಹೌದು. ಹ್ಞೂ
ಇಬ್ಬರು ಉದ್ದೇಶನೂ ಜನರನ್ನು ರಂಜಿಸೋದೆ.
ಹೌದು.
ಆ್ಯಂಡ್ ನಮ್ಮ ಕನ್ನಡದ ಒಳ್ಳೆ ಸಿನಿಮಾಗಳು ಬರಬೇಕು, ಹೆಚ್ಚೆಚ್ಚು ಬರಬೇಕು, ಜನರಿಗೆ ತಲುಪಬೇಕು, ಜನರಿಗೆ ಅವು ಇಷ್ಟ ಆಗಬೇಕು, ಸಿನಿಮಾಗಳು ಗೆಲ್ಲಬೇಕು.
ಹ್ಞೂ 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 ಹ್ಞೂ
ನನ್ನ ಗೆಳೆಯನ ಕೋಟಿ ಸಿನಿಮಾಗೆ ಜೈವಾಗಲಿ, ಕೋಟಿ ಕೋಟಿಗಟ್ಟಲೆ ಸಂಪಾದನೆ ಮಾಡಲಿ, ಕೋಟಿ ಮನಸ್ಸುಗಳನ್ನ ಗೆಲ್ಲಿ ಅಂತ.
ಹ್ಞೂ ಹ್ಞೂ ಸರ್, ಈಗ ಟ್ರೈಲರ್ ಈವೆಂಟ್ ಅಂತೂ ಒಂಥರ ಭಾವುಕ ಕ್ಷಣಕ್ಕೂ ಕಾರಣ ಆಯಿತು. ನೀವು ಅವರ ರಿಷಬ್ ಶೆಟ್ಟಿ ಅವರು ಕೂಡ ಆಗಮಿಸಿದ್ರು, ಅವ್ರಿಗೂ ಕೂಡ ಈ ಸಿನಿಮಾದ ಬಗ್ಗೆ ಒಳ್ಳೆ ಎಕ್ಸ್ಪೆಕ್ಟೇಷನ್ ಇದೆ, ಅವ್ರಿಗೂ ಖುಷಿ ಇದೆ. ನೀವು ಅವ್ರು ಎಲ್ಲೋ ಒಂದು ಕಡೆ ಹೇಳಿದ್ದು ಅವ್ರಿಗೆ ಕಾಲು ಹಿಡಿಬೇಕು, ನಾನು ನಮಸ್ಕಾರ ಮಾಡಬೇಕು, ಅದನ್ನು ಮಾಡಿ ತೋರಿಸಿದ್ರಿ. ಅದೊಂಥರ ಭಾವುಕ ಕ್ಷಣ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಸೌಂಡ್ ಮಾಡ್ತಾ ಇದೆ. ಏನು ಹೇಳ್ತೀರಾ ಸರ್, ರಿಷಬ್ ಶೆಟ್ಟಿ ಅವ್ರು ಬಂದಿದ್ದು, ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದು, ಆ ಕ್ಷಣದ ಬಗ್ಗೆ ಈಗ ನೆನ್ಪು ಮಾಡ್ಕೊಳ್ಳೋದಾದರೆ?
ನನಗೆ ರಿಷಬ್ ಒಳ್ಳೆ ಗೆಳೆಯ, ಸ್ನೇಹಿತರು, ಒಳ್ಳೆ ಅಂದರೆ ತುಂಬ ಇಷ್ಟಪಡೋ ವ್ಯಕ್ತಿ ನಾನು, ಇಷ್ಟು ವ್ಯಕ್ತಿಗಳಲ್ಲಿ ಒಬ್ಬರು.
ಗೆಳೆಯ. ಹ್ಞೂ ಹ್ಞೂ
ಸೊ ಆ ವ್ಯಕ್ತಿಯ ಪರಿಚಯ ನನಗೆ ಗೋಧಿ ಬಣ್ಣ ಸಿನಿಮಾ ಟೈಮಿಂದ, ಅಂದರೆ ಒಡನಾಟ ಜಾಸ್ತಿ ಆಗಿದ್ದು.
ಹ್ಞೂ
ಅದಕ್ಕೆ ಮುಂಚೆ ಪರಿಚಯ ಇದ್ದರು, ಒಡನಾಟ ಗೋಧಿ ಬಣ್ಣದಿಂದ ಶುರುವಾಗಿದ್ದು.
ಹ್ಞೂ
ಸೊ ಆ್ಯಂಡ್ ಜೊತೆಗೆ ನನ್ನ ಶ್ರೀಮತಿ ಅವರು ಕೂಡ ರಿಷಬ್ ಅವರ first directional heroine, first production heroine, hero ಆಗಿ ಆ್ಯಕ್ಟ್ ಮಾಡಿದ ಫಸ್ಟ್ ಸಿನಿಮಾ ಹೀರೋಯಿನು. ಸೊ ಆ ಒಂದು ರ್ಯಾಪೋ, ಆ ಒಂದು ಸ್ನೇಹ, ಸೊ ಇದು ಎರಡೂ ಕೂಡ ಬಂದಾಗ ಸಹಜವಾಗಿ ಸಂತೋಷದಿಂದ ನಾವು ಇನ್ವೈಟ್ ಮಾಡಿದ್ದು. ಆ್ಯಂಡ್ ನಾನು ಇನ್ವೈಟ್ ಮಾಡೋಕ್ಕೂ ಆಗಲಿಲ್ಲ, ಪ್ರಮೋಷನ್ಸಲ್ಲಿದ್ದಾಗ ಈ ರೀತಿ ರಿಷಬ್ನ ಕರಿಬೇಕು ಅಂತ ಹೇಳಿದಾಗ Haripriya ಅವರೇ ಫೋನ್ ಮಾಡಿ ಹೇಳಿದಾಗ, ಈ ರೀತಿ vasishta ಬಂದ ತಕ್ಷಣ ಫೋನ್ ಮಾಡ್ತೀನಿ ಅದನ್ನ ಅವರು ವೇದಿಕೆಯಲ್ಲಿ ಹೇಳಿದ್ರು, ಏ ನೀವು ನನ್ನ ಫಸ್ಟ್ ಫ್ರೆಂಡು, ಆಮೇಲೆ ಅವನು, ಸೊ ನೀವು ಹೇಳಿದಿರಲ್ಲ ಸಾಕು ಬಿಡಿ ಬರ್ತೀನಿ ಅಂತ. ಪಾಪ ಕುಂದಾಪುರದಿಂದ ಬಂದು ನಮ್ಮ ಟ್ರೇಲರ್ನ ಲಾಂಚ್ ಕೊಡ್ತಕ್ಕಂಥ ಅಷ್ಟು ಔದಾರ್ಯಕ್ಕೆ, ಸ್ನೇಹದ ಮೇಲಿನ ಗೌರವಕ್ಕೆ, ಸಿನಿಮಾ ಮೇಲಿನ ಗೌರವಕ್ಕೆ ನನಗೆ ಇನ್ನೂ ಹೆಚ್ಚು, ಅಂದರೆ ಇನ್ನೂ ಗೌರವ ಒಂಥರ ದುಪ್ಪಟ್ಟಾಗೋಯ್ತು. ಆ್ಯಂಡ್ ಮುಂಚೆ ನಾನು ಹೇಳಿದ್ದೆ, ಕಾಂತಾರ ಸಿನಿಮಾ ನೋಡೋಕೆ ಮುಂಚಿನ ರಿಷಬ್ಬು ಆ ಸ್ನೇಹಿತನ ಆ್ಯಂಗಲ್ ಬೇರೆ, ಕಾಂತಾರ ನೋಡಾದ್ಮೇಲೆ ನನಗೆ ರಿಷಬ್ ಅಂದರೆ ಬೇರೆ. ಅದು ಆ ವ್ಯಕ್ತಿಯ ಸಾಧನೆ ಅಂದರೆ ಏನೋ ಹಿಟ್ಟು ಸಿನಿಮಾ ಕೊಟ್ಟರು ಅನ್ನೋದಲ್ಲ ನನ್ನ ಉದ್ದೇಶ. ಸೊ ಆ ಒಂದು ಕಲೆಗೆ, ಆ ಜ್ಞಾನಕ್ಕೆ, ಆ ದೈವಿಕತೆಗೆ ನಮಸ್ಕಾರ ಮಾಡೋದು ಒಂದು ತುಂಬ ಚಿಕ್ಕ ವಿಷಯ, ಸಣ್ಣ ಗೌರವ ಅಷ್ಟೇ, ಅದು ಒಂದು ಚಿಕ್ಕ ಜೆಸ್ಚರ್. ಸೊ ಅದು ನನಗೆ ಅದು ಮುಂಚೆ ಹೇಳಿದ್ದೆ ಮಾಡಿದೆ ಅಷ್ಟೇ. ಆ್ಯಂಡ್ ಕದ್ದು ಮುಚ್ಚಿ ಎಲ್ಲೋ ಒಂದು ಕಡೆ ಮಾಡೋದಲ್ಲ, ಪಬ್ಲಿಕಲ್ಲಿ ನಾನು ಹೇಳಿದ್ಮೇಲೆ ಪಬ್ಲಿಕಲ್ಲಿ ಮಾಡಿ ತೋರಿಸ್ಬೇಕು, ಅದು ನನ್ನ ಮಾತಿಗೆ ತಕ್ಕಂಗೆ ನಾನು ನಡ್ಕೊಂಡೆ ಅಂತ.
Super.
So that is all out of respect for the cinema passion and knowledge and skill he has got. And ಈಗ ನಾನು ಕೆಲವು ಕಡೆ ಹೇಳಿದ್ದೀನಿ ಕೂಡ, ಅಂದರೆ ನಿಮಗೆ ಕೃಷ್ಣದೇವರಾಯನ ನೆನೆಸ್ಕೋಬೇಕು ಅಂದ್ರೆ ಯಾರು ನೆನಪಾಗ್ತಾರೆ ನಿಮಗೆ?
ಕೃಷ್ಣದೇವರಾಯ ಹೌದು.
ಅಣ್ಣವ್ರು ನೆನಪಾಗ್ತಾರೆ. ಸೊ ಒಬ್ಬ ನನಗೆ ಶ್ರೀನಿವಾಸ ಕಲ್ಯಾಣ ಸಿನಿಮಾ ನೋಡಿದಾಗಿಂದ ವೆಂಕಟೇಶ್ವರ ಅಂತ ಅಂದರೆ ಅಣ್ಣವರೇ ನೆನಪಾಗೋದು. ಹಾಗೆ ಗುಳಿಕ ಪಂಜುರ್ಲಿ ಅಂತಂದರೆ ಯಾರು ನೆನಪಾಗ್ತಾರೆ?
ರಿಷಬ್ ಶೆಟ್ಟಿ.
ಅಷ್ಟೇ. ಅದು ದೈವಿಕತೆ ಅಲ್ಲಿ ಬಂದಿದ್ದರಿಂದ, ತೆರೆ ಮೇಲೆ ಅಷ್ಟು ಚೆನ್ನಾಗಿ ತೋರಿಸಿದ್ರಿಂದ ನನಗೆ ಆ ನೇಟಿವಿಟಿಯ ಪರಿಚಯ ಆಯಿತು, ಆ ದೈವಗಳ ಪರಿಚಯ ಆಯಿತು. ಸೊ ಅವರಲ್ಲಿ ಅದನ್ನು ನೋಡೋದ್ರಲ್ಲಿ ತಪ್ಪೇನಿದೆ?
ನಿಮ್ಗೆ ಗೊತ್ತಿತ್ತಾ ಸರ್ ಈ ಥರ ಎಲ್ಲ ಇದೆ ಮಂಗಳೂರು ಕಡೆ ಎಲ್ಲ ಈ ಥರ ಒಂದು ಆಚಾರ ವಿಚಾರ ಇದೆ?
ನನಗೆ ಮಂಗಳೂರು ಒಡನಾಟ ಜಾಸ್ತಿ ಮೊದಲಿಂದ ನಾನು ಕೇಳ್ಪಟ್ಟಿದ್ದೆ, ನಾನು ವಿಟ್ನೆಸ್ ಮಾಡಿರಲಿಲ್ಲ. ಸೊ ಅದು ಯಾವ ರೀತಿ ಈ ದೈವಾರಾಧನೆ, ಭೂತಕೋಲ ಇವೆಲ್ಲ ಫೆಮಿಲಿಯರ್ ನನಗೆ, ಬಟ್ have never witnessed. ಇದಾದ ಮೇಲೆ ನನಗೆ ಆ ಒಂದು ಹೊಸ ಪ್ರಪಂಚನ ನೋಡಿ ಅದನ್ನು ಆಸ್ವಾದಿಸೋಕ್ಕಾಯಿತು, ಅದನ್ನು ಅನುಭವಿಸೋಕ್ಕಾಯಿತು. ಆ್ಯಂಡ್ ಎಲ್ಲದಕ್ಕೂ ಮಿಗಿಲಾಗಿ ಕಾಂತಾರ ಯಾಕೆ ಅಷ್ಟು ದೊಡ್ಡ ಸಿನಿಮಾ ಅಂದರೆ, ಮೊದಲನೇ ಫ್ರೇಮಿಂದ ಕೊನೆ ಫ್ರೇಮ್ ತನಕ it is an experience.
ಹೌದು.
It is an experience ಅಂದರೆ ಯಾವುದೂ ಅಲ್ಲಿ ಅನುಚಿತವಾಗಿ ಅನಗತ್ಯವಾಗಿ ಏನೂ ಇಲ್ಲ. ಆ ಅನುಭವ ಮೊದಲನೇ ಫ್ರೇಮಿಂದ ಹಿಂಗೆ ಬಿಲ್ಡ್ ಮಾಡ್ತಾ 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 ಆವರಿಸ್ಕೊಂಬಿಟ್ಟು ಕೊನೆ ಬರೋ ಅಷ್ಟರೊಳಗೆ ಅದು ಬೇರೆನೇ ಪ್ರಪಂಚ.
ಹೌದು.
ನನಗೆ ಸಿನಿಮಾ ನೋಡಿ ಈಚೆ ಬಂದ್ಮೇಲೆ 1 ಅವರ್ ಹಾಗೆ ಇತ್ತು ಗೂಸ್ ಬಂಪ್ಸು. ಅಷ್ಟು ಅಂದರೆ ರಿಕಲೆಕ್ಟ್ ಮಾಡ್ತಾ ಇರ್ತೀವಲ್ಲ, ಸೊ ಅಷ್ಟು ಕಾಡಿದ್ದಂಥ ಸಿನಿಮಾ ನನಗೆ.
ಓಕೆ.
ಆ್ಯಂಡ್ ಸಿನಿಮಾ ಅಂತ ಬಂದಾಗ ಆನ್ ಎ ಹೋಲ್ ಆ ಥರದ್ದು ಯಾವತ್ತೂ ಸಿನಿಮಾಗಳು ಒಂದು ಅನುಭವ ಆಗಬೇಕು.
ಹೌದು.
ಫಾರ್ ಇನ್ಸ್ಟೆನ್ಸ್, ಈಗ ಇದು ದೈವ ಅನ್ನೋದು ಪಕ್ಕಕ್ಕಿಟ್ಟರೆ, ಈಗ ಲೈಫ್ ಆಫ್ ಪೈ ಅಂತ ಒಂದು ಸಿನಿಮಾ ಬಂದಿದೆ.
ಹ್ಞೂ ಹ್ಞೂ
ಆ ಸಿನಿಮಾ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಆ ವಿಜುವಲ್ ಟ್ರೀಟ್ಮೆಂಟು, ಆ ಒಬ್ಬ ಹುಡುಗ ಕಳೆದೋಗಿ ಆ ಹುಲಿ ಜೊತೆ ಅವನ ಜರ್ನಿ ಇದೆಯಲ್ಲ, ಸಚ್ ಅ ಹೆವಿ, ಅಂದ್ರೆ ಅದನ್ನು ಹೇಳೋಕ್ಕೆ ವರ್ಣಿಸೋಕ್ಕಾಗಲ್ಲ, ಅಷ್ಟು ಒಂದು ದೊಡ್ಡ ಅನುಭವ.
ಹ್ಞೂ ಹೌದು ಹೌದು.
ಸೊ ಈಗ ಒಂದು ಟೈಟಾನಿಕ್ ತೊಗೊಳ್ಳಿ, ಆ ಪ್ರೀತಿಯ ಅದನ್ನು ನಾವು ಎಂಜಾಯ್ ಮಾಡಿದ ರೀತಿ ಇದೆಯಲ್ಲ, ಪ್ರಪಂಚನೇ ಸೆಲೆಬ್ರೇಟ್ ಮಾಡಿದ್ವಲ್ವ ಆ ಸಿನಿಮಾನ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಸಿನಿಮಾಗಳು ಅಂದರೆ ಕ್ಲಾಸಿಕ್ಸ್ ಆಗಬೇಕು. ಕ್ಲಾಸಿಕ್ಸ್ ಆದಾಗ ಅದರ ಕ್ಲಾಸಿಕ್ಸ್ ಮಾಡೋದಲ್ಲ, ಆಗೋದದು.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಪ್ರಯತ್ನ ಸಫಲವಾದಾಗ, ಆ ಪ್ರಯತ್ನ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದಾಗ, ಅದು ಜನಕ್ಕೆ ತಲುಪಿದಾಗ ಊರು ಕೇರಿ ಅದಲ್ಲ, ರಾಜ್ಯ ರಾಷ್ಟ್ರಗಳನ್ನು ದಾಟಿ ಎಲ್ಲ ಮನಸ್ಸುಗಳನ್ನು ತಲುಪುತ್ತೆ.
ಹ್ಞೂ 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 ಹೌದು.
ಭಾಷೆ ಏನೇ ಆದರೂ, ಬಣ್ಣ ಏನೇ ಆದರೂ, ಭಾವನೆಗೆ ಮನುಷ್ಯ ಅಂತ ಬಂದಾಗ ಭಾವನೆ ಒಂದೇ.
ಹ್ಞೂ ಹೌದು.
ಸೊ ಆ ಭಾವನೆಯನ್ನು ನಮ್ಮಲ್ಲಿನ ನಮ್ಮ ಎಸ್ಪೆಷಲಿ ನಮ್ಮ ಇಂಡಿಯನ್ಸ್ಗೆ ಇರ್ತಕ್ಕಂಥ ಒಂದು ಬಿಲೀಫ್ ಸಿಸ್ಟಮ್ ಏನಿದೆ, ಈ ದೇವರು, ದೈವ, ಈ ಥರ ವಿಚಾರಗಳನ್ನು ಅಷ್ಟು ಕನ್ವಿನ್ಸಿಂಗ್ ಆಗಿ ನಾನು ಇನ್ನೊಂದು ಸಿನಿಮಾದಲ್ಲಂತೂ ನೋಡಿರಲಿಲ್ಲ.
ಹ್ಞೂ ಹ್ಞೂ Super.
So hats off to him. ನನ್ನ ಒಂದು ಪುಟ್ಟ just.
Super sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.